ಮಹಿಷನೇ, ನಾನೇನು ಅಪರಾಧ ಮಾಡಿದ್ದೇನೆ ತಂದೆ?
ಹೌದು, ನೀ ಮಾಡಿದ ತಪ್ಪು ಒಂದೋ ಎರಡೋ.
ಏನಾಯ್ತು?
ಅಮ್ಮ ಹೇಳಿದ್ರು ಅಂತ ತಪಸ್ಸಿಗೆ ಬಂದೆ, ಕುಲೋನ್ನತಿಯನ್ನು ಬಯಸಿದೆ.
ಹ್ಮ್ ಆ
ತಪಸ್ಸಿಗೆ ಬರುವಾಗ ಇಂತಹ ಅಲಂಕಾರ ಬೇಕಾ?
ಸ್ವಲ್ಪ ಕಡಿಮೆ ಇವತ್ತು.
ಹೌದಾ? ಆಯ್ತಲ್ಲ.
ಹ್ಮ್
ನೀನಾಚರಿಸಿದಂತಹ ತಪಸ್ಸು ಮಹಿಷಿಯ ರೂಪವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ?
ಆ ಕಾಮುಕರ ಭೀತಿ ನನಗೆ.
ನಿನಗೆ ಸುಖವಾಗಬಹುದಿತ್ತು, ಪಿಕವಾಗಬಹುದಿತ್ತು.
ಹ್ಮ್
ಕೆಸರಿನಲ್ಲಿ ನೀ ಕಾಣಿಸಿಕೊಂಡೆ ಅಂತಾದ್ರೆ ಯಾರೂ ಹತ್ತಿರ ಬರುವುದಿಲ್ಲ ಅಂತ ಭಾವಿಸಿದೆ.
ಯಾವ ಕಾಮುಕರು ನನ್ನ ಹತ್ತಿರ ಸುಳಿಯುವುದಿಲ್ಲ ಎನ್ನುವುದು ನನ್ನ ಮನೋಭಾವನೆ.
ಕೆಸರು ಕೊಳಕು ಅಂತ ನಿನ್ನ ಭಾವವ?
ಹ್ಮ್ ಮತ್ತೆ
ಅಲ್ವೇ ಅಲ್ಲ ಮಗಳೇ. ಕೆಸರಿನಲ್ಲಿ ಹುಟ್ಟಿದಂತಹ ತಾವರ ದೇವರ ಮುಡಿಯನ್ನೇರುವುದಿಲ್ವಾ?
ಇರ್ತದೆ.
ಹಾಗಾದರೆ ಕೊಳಕು ಎನ್ನುವುದು ಕಣ್ಣಿನಲ್ಲಿ ಇರುವುದಲ್ಲ, ಮನಸ್ಸಿನಲ್ಲಿ ಇರುವುದು.
ಆ ಅರ್ಥವಾಯಿತು.
ನೀನು ಆ ರೀತಿಯಾಗಿ ಯೋಚಿಸಿದ ಕಾರಣ ಮಹಿಷಿಯ ರೂಪವನ್ನು ಆಯ್ಕೆ ಮಾಡಿಕೊಂಡೆ.
ಹ್ಮ್ ಆ
ಪರಿಣಾಮವಾಗಿ ನಿನ್ನ ಉದರದಲ್ಲಿ ಹುಟ್ಟುವಂತಹ ಮಗ ಮಹಿಷನಾಗುತ್ತಾನೆ.
ಅದು ಹೇಗೆ ತಂದೆ?
ವಿವಾಹಕ್ಕಿಂತ ಮೊದಲೇ ನೀನು ಪುತ್ರಾಪೇಕ್ಷೆಯನ್ನು ಹೊಂದಿದೆ, ಎರಡು ಅಪರಾಧಗಳನ್ನು ಮಾಡಿದೆ.
ಹ್ಮ್ ಆ
ಯದ್ಭಾವಂ ತದ್ಭವತಿ.
ಹ್ಮ್
ಮಹಿಷಿಯ ರೂಪವನ್ನು ಧರಿಸಿದ ಕಾರಣ ತಪದ ಜ್ವಾಲೆಯಿಂದ ಕುಪಿತನಾದಂತಹ ಸುಪಾರ್ಶ್ವಕ ಮುನಿ ನಿನ್ನನ್ನು ಶಪಿಸಿದ್ದಾನೆ.
ಹ್ಮ್ ಹೇಗೆ
ನಿನ್ನ ಉದರದಲ್ಲಿ ಕೋಣನೇ ಹುಟ್ಟಲಿ.
ತಂದೆ?
ಹ್ಮ್
ಇದು ಮುನಿ ಇದ್ದಂತಹ ಶಾಪ ಅಲ್ಲವೇ?
ಆ
ತ್ರಿಮೂರ್ತಿಗಳಲ್ಲಿ ಒಬ್ಬರಾದವರು ತಾವು.
ಹ್ಮ್
ನಿಮ್ಮಿಂದ ಆ ಶಾಪಕ್ಕೆ ಪರಿಮಾರ್ಜನೆ ಸಿಗಬಹುದು ಅಂತ ಇನ್ನು ಸಣ್ಣ ಆತ್ಮವಿಶ್ವಾಸ ಉಂಟು.
ಮುನಿ ಅಂತ ನಿನಗೆ ತಾತ್ಸಾರವ?
ಇಲ್ಲವೇ ಇಲ್ಲ.
ನಿನ್ನಪ್ಪ ಕಶ್ಯಪ ಮುನಿ ಅಲ್ವಾ?
ಹೌದು,
ಅವರ ಮೌಲ್ಯವನ್ನು ನೀವು ಒಪ್ಪಿಕೊಳ್ಳುವುದಿಲ್ವಾ?
ಒಪ್ಪಿಕೊಳ್ಳುತ್ತೇನೆ.
ಸುಪಾರ್ಶ್ವಕನೋ ಹಾಗೆ ಮೂರು ಮೂರ್ತಿಗಳಿಂದಲೂ ಪರಿಹಾರ ದೊರೆಯದೆ ಹೋಗಲಿ ಎನ್ನುವ ವಚನವನ್ನು ಸೇರಿಸಿದ್ದಾನೆ.
ಆ
ಯಾಕೆ?
ಹ್ಮ್
ಶಾಪ ಕೊಟ್ಟ ತಕ್ಷಣ ನೀ ತಲೆ ಅಲ್ಲಾಡಿಸಿದೆ.
ಸ್ವಭಾವ ಸಹಜ.
ಅಷ್ಟು ಅವಸರ ನಿನಗೆ ಅವನು ಹೋಗುವುದಕ್ಕೆ ಬಿಡುತ್ತಿದ್ರೆ ನಿನಗೆ ಮರುಶಾಪಕ್ಕೆ ಒಂದು ದಾರಿ ಆಗ್ತಾ ಇರಲಿಲ್ಲ.
ಅಲ್ಲಿ ಅವರಿದ್ದಾರೆ ಎನ್ನುವುದು ಗೊತ್ತೇ ಇರಲಿಲ್ಲ ನನಗೆ.
ಮೂರು ಮೂರ್ತಿಗಳಿಂದಲೂ ಈ ಶಾಪಕ್ಕೆ ಪರಿಮಾರ್ಜನೆ ಇಲ್ಲ.
ತಂದೆ, ಕೈ ಹಿಡಿದು ಉದ್ಧರಿಸಬೇಕಾದಂತಹ ನೀವೇ ಕೈ ಬಿಟ್ಟು ನುಡಿದರೆ ಹೇಗೆ ತಂದೆ?
ಹ್ಮ್
ಬಿಡ್ತೀರ ನನ್ನನ್ನು?
ನಿನ್ನನ್ನು ಬಿಡುವುದಕ್ಕಾಗುತ್ತದ?
ಹ್ಮ್
ಒಂದು ಪರಿಮಾರ್ಜನೆಗೆ ಹಾದಿ ತೋರಿಸ್ತೇನೆ.
ಆ
ನೀನು ಬಯಸಿರುವುದೇನು? ಪರಾಕ್ರಮವನ್ನು, ರೂಪವನ್ನು ಅಲ್ಲವಲ್ಲ.
ಹೌದೌದು. ಮತ್ತೆ ಹೌದೌದು.
ರೂಪ ಯಾವುದಾದ್ರೇನು? ಕೋಣನಾದರೂ ಜಾಣನಾಗುತ್ತಾನೆ, ಮೂರು ಲೋಕವನ್ನು ಗೆದ್ದಾಳುತ್ತಾನೆ, ಯಶೋವಂತನಾಗುತ್ತಾನಮ್ಮ.
ಈಗ ಗೊತ್ತಾಯ್ತು. ಆ ಧನ್ಯಳಾದೆ, ಸಂತೋಷವಾಯ್ತು.
ಒಳಿತಾಗ.
ಕನಕ ಗರ್ಭದ ಮವನಗೊಂಡು ಮಾಲಿನಿ ಗರ್ಭ ದೋಷವನೇ ಕಾದು ಕ್ಷಣಗಳು ನಿಜ ರೂಪವನ್ನು ಬೆಳೆಯುತ್ತಲೇ ಜಲದಿ ಎಳೆಗೈದಂದಳು.
ದಿತಿದೇವಿ ಜೀವನವೇ ಸಾರ್ಥಕವಾಗಿ ಹೋಯಿತು. ಮಗಳಾದಂತಹ ಮಾಲಿನಿ ಕಾನನವನ್ನು ಸೇರಿ ಬ್ರಹ್ಮದೇವನ ಕುರಿತು ತಪಸ್ಸನ್ನು ಆಚರಿಸಿ ವರಗಳನ್ನು ಪಡೆದು ಅರಮನೆಯನ್ನು ಬಂದು ಸೇರಿದ್ದಾಳೆ. ಪ್ರಾಯ ಪ್ರಬುದ್ಧಳಾದಂತಹ ಮಗಳಿಗೆ ಮದುವೆ ಮಾಡಿಸುವುದು ತಾಯಿಯಾದಂತಹ ನನ್ನ ಕರ್ತವ್ಯ. ಆಕೆಯ ರೂಪಕ್ಕೆ ಅನುರೂಪನಾದಂತಹ ವರನ್ಯಾರು ಎನ್ನುವುದಾಗಿ ಯೋಚಿಸಿದಾಗ ಪಾತಾಳದ ಮಧುವನದ ಅಧಿಕಾರಿ ವಿದ್ಯುನ್ಮಾಲಿ ಎನ್ನುವುದಾಗಿ ತಿಳಿದುಕೊಂಡಿದ್ದೇನೆ. ಓಲೆಯನ್ನು ಬರೆದು ದೂತನ ಮೂಲಕ ಕಳಿಸ್ತೇನೆ.
ರಕ್ಕಸಗೋತ್ರ
ಪಾತಾಳದ ಮಧುವನಕ್ಕೆ ಯಾರು ಅಂತ ಕೇಳಿದ್ದೇನೆ. ನಾನೇ ಸ್ಥಳ ಅನೇಕ ವಿಧವಾಗಿ
ಉತ್ತಮರಾದ ಮಾನವರ ನಿತ್ತವರ ಮಾನೆಯು ಭಕ್ತರ ಕೂಡುತ್ತ ಹೋದಾಗ.
ಶ್ರೀರಾಮಶಂಕರ ಕಾಪಾಡು ಸ್ವಾಮಿ, ಕಾಪಾಡು. ಅಸುರ ವಂಶ ಕಾಲಕೇರ ಕುಲಜ ವೀರ ವಿದ್ಯುನ್ಮಾಲೆ ಈ ಪಾತಾಳ ಲೋಕದಲ್ಲಿ ಮಧುವನದ ಸರ್ವಾಧಿಕಾರಿಯಾಗಿ ಮೆರೆಯುತ್ತಾ ಇದ್ದೇನೆ. ಭುಜಬಲವಿದೆ, ಜನಬಲವಿದೆ, ದೇಹ ಬಲವಿದೆ. ಆ ಬಲ ಇದ್ದರೇನು, ದೈವ ಬಲ ಇಲ್ಲ ಎನ್ನುವ ಕಾರಣಕ್ಕಾಗಿ ಘೋರ ಕಾಂತಾರವನ್ನು ಸೇರಿದೆ, ಅದರನ್ನು ಮೆಚ್ಚಿಸಿದೆ, ಬೇಕಾದ ವರವನ್ನು ಪಡೆದೆ. ನನ್ನ ಸಿದ್ಧಿಯನ್ನು, ಪ್ರಸಿದ್ಧಿಯನ್ನು, ಪ್ರಚಾರವನ್ನು ಅರಿತಂತಹ ದಿತಿದೇವಿ ಕಳುಹಿಸಿದಲ್ಲ ಲೇಖನ.
ಸಂತೋಷ ಸಂಭ್ರಮವಾದಂತಹ ವಿಚಾರವನ್ನು ತಿಳಿದ ಶೋಣಿತಾಪುರದಿಂದ ದಿತಿದೇವಿಯವರು ಕಳುಹಿಸಿಕೊಟ್ಟಂತಹ ಓಲೆ ವಾಚಿಸಿದೆ ಎಂದಾದರೆ ಮನಸ್ಸಿಗೆ ಆನಂದವಾಗುತ್ತಾ ಉಂಟು. ತನ್ನ ಮಗಳು ಪ್ರಾಯ ಪ್ರಬುದ್ಧಿಯಾಗಿದ್ದಾಳೆ, ಅವಳನ್ನು ವರಿಸುವ ವರ ಅದು ನೀನು ಎನ್ನುವ ಹಾಗೆ ಸೂಚಿಸಿದ್ದಾರೆ. ಕೇವಲ ಮದುವೆಯೇ ನನ್ನ ಜೀವನ ಅಲ್ಲ, ನನ್ನ ಮೂಲ ಉದ್ದೇಶ ದೇವತೆಗಳನ್ನು ಸದೆ ಬಡಿದು ಇಂದ್ರ ಪೀಠವನ್ನು ಏರಬೇಕು ಎನ್ನುವ ಹಾಗೆ ಕನಸನ್ನು ನನಸಾಗಿಸುವುದಕ್ಕೆ ಒಳ್ಳೆಯ ಸುಸಂದರ್ಭ ಕೂಡಿ ಬಂದಿದೆ. ಈ ಹೊತ್ತಿಗೆ ನಾನು ಶೋಣಿತಾಪುರದ ಅಳಿಯನಾಗಿ ಹೋದರೆ ಸಮಸ್ತ ಅಸುರ ವೀರರೆಲ್ಲರೂ ಕೂಡ ನನ್ನ ಸಹವರ್ತಿಗಳಾಗುವುದಕ್ಕೆ ಸಾಧ್ಯವಿದೆ. ಆದ್ದರಿಂದ ಸೇನಾ ಬಲಾಧಿಕ ಆಗ್ತದೆ. ಇದೇ ಉದ್ದೇಶವನ್ನು ಮೈಗೂಡಿಸಿಕೊಂಡು ಅರಿತು ನನ್ನ ಪಯಣ ಶೋಣಿತಾಪುರಕ್ಕೆ. ಅಮ್ಮವೇ, ಅತಿ ಶೀಘ್ರ ಅತಿ ಶೀಘ್ರವಾಗಿ ಹೊರಟು ಬಂದವರು ನಾವು ತಲುಪಿದಂತಹ ಪುರ
ಇದೇ ಗೋಣಿತಾಪುರ.
ಶೋಣಿತಾಪುರ. ಪುರ ಪ್ರವೇಶ ಮಾಡಿದ್ದೇವೆ. ಇಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಎದ್ದು ನಮ್ಮನ್ನು ಗೌರವಿಸುವವರಿದ್ದಾರ?
ಯಾರಿಲ್ಲ, ಎಲ್ಲ ವಿದ್ಯುನ್ಮಾಲಿ.
ಯಾ ಹಾ ಇದ್ದಾರೆ. ಸ್ವರ ಕೇಳ್ತಾ ಉಂಟು.
ಮತ್ತೆ ಅಸುರ ಕುಲದ ಮಾತೆ.
ಇದ್ದೇವೆ ಮಹಾರಾಣಿ, ವಂದಿಸಿಕೊಂಡಿದ್ದೇವೆ.
ಹೌದು, ಬರ್ಬೇಕು ಇಲ್ಲಿಗೆ.
ನಮ್ಮವರಿಗೆ ವ್ಯವಸ್ಥೆ
ರತ್ನ ಕಂಬಳಿ ಹಾಸಿದ್ದೇನೆ ಎಲ್ಲರಿಗೆ. ಪ್ರಯಾಣ ಪ್ರಯಾಣ ಎಲ್ಲ ಹೇಗಿತ್ತು?
ಏನು ಕಷ್ಟ ಆಗ್ಲಿಲ್ಲಮ್ಮ,
ಕುಡಿಯುವುದಕ್ಕೆ ತಿನ್ನುವುದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೇನೆ.
ಎಲ್ಲವೂ ಬೇಕು ಬೇಕಾದ ವ್ಯವಸ್ಥೆ ಆಗಿದೆ.
ಹೌದು, ಇವರೆಲ್ಲರೂ
ಹೌದು, ಎಲ್ಲರೂ ನಮ್ಮವರೇ. ಹೌದು.
ಪುರೋಹಿತರನ್ನು ಬರ್ಲಿಕ್ಕೆ ಹೇಳಿದ್ದೇನೆ, ಇನ್ನು ಬರ್ಲಿಲ್ಲ.
ಹಾ.
ಅವರನ್ನು ಆ
ಆಗಲೇ ಬಂದಿದ್ದೇನೆ, ಆಗಲೇ ಬಂದಿದ್ದೇನೆ, ನಿರೀಕ್ಷೆಯಲ್ಲಿದ್ದೆ.
ನಾನು
ಏನಮ್ಮ ಒಳ್ಳೇದಾಗ್ಲಿ, ಶುಭಮಸ್ತು.
ಹೌದೌದು,
ಬಾರಿ ಸಭೆ ಬರ್ತಾ ಉಂಟು, ಹೋಗ್ತಾ ಉಂಟು, ಎಲ್ಲ ನಮ್ಮವರೇ.
ಎಲ್ಲ ರಕ್ಕಸರೇ ಪುರೋಹಿತ್ರೆ. ಹೌದು ಹೌದು,
ಒಳ್ಳೇದು ಒಳ್ಳೇದು ವಿಷಯ. ಹಾಗಂತ ಇಷ್ಟು ಸಭೆ ಇಷ್ಟರವರೆಗೆ ಸೇರಿದ್ದಿಲ್ಲ, ಯಾಕೆ, ಏನು ವಿಶೇಷ ಏನೋ ಹಾಗೆ ನನಗೆ ಗೊತ್ತಿಲ್ಲ.
ಇಲ್ಲ ನಿಮಗೆ ಮದುವೆ ಅಲ್ವಾ ಪುರೋಹಿತ್ರೆ?
ಎಂತದಮ್ಮ ವಿಶೇಷ ಎಂತದ್ದು? ಕೂದಲೆಲ್ಲ ಬಿಡಿ ಬಿಡಿಯಾಗಿದೆ
ನನಗಲ್ಲ, ನನಗೆ ಈ ಪ್ರಾಯದಲ್ಲಿ ಮದುವೆ ಬೇಕಾ?
ಅಲ್ವಾ?
ಮಗಳು ಮಾಲಿನಿಗೆ.
ಗೊತ್ತುಂಟು, ಹೇಳಿಕೆ ಬರುವಾಗಲೇ ಹೇಳಿದ್ದಾರೆ ಮಗಳಿಗೆ ಮದುವೆ ಬೇರೆ ಬೇಗ ಬರಬೇಕು ಎನ್ನುವ ಹಾಗೆ.
ಹ ಹ
ಆದ್ರೂ ನಿಮ್ಮ ಬಾಯಲ್ಲೇ ಬರಲಿ ಅಂತ ಕಾದದ್ದು ಯಾಕೆ?
ಯಾಕೆ?
ಒಳ್ಳೆ ಸುದ್ದಿ ನಿಮ್ಮ ಬಾಯಲ್ಲೇ ಬರಲಿ ಎನ್ನುವ ಹಾಗೆ ಒಂದು ಆಸೆ, ಸಂತೋಷ.
ಹೌದು, ಸಂತೋಷ.
ಈಗ ಮದುವೆಯ ಮಗಳಿಗೆ ಮದುವೆ ಎನ್ನುವ ಹಾಗೆ ನಿಶ್ಚಯ ಆಗಿದೆ. ಇದು ಹುಡುಗ ನೋಡಿ ಆಗಿದ, ಎಲ್ಲಿದ್ದಾನೆ?
ನೋಡಿ ಆಗಿದೆ, ಸಭೆಯಲ್ಲಿದ್ದಾನೆ, ತಿರುಗಿ ನೋಡಿ ನೀವು.
ಸಭೆಯಲ್ಲಿ ಕುಳಿತುಕೊಳ್ಳುವಂತ ಕ್ರಮ ಉಂಟ?
ಮತ್ತೆ ಸಭಾ ಮಧ್ಯದಲ್ಲಿ.
ಮಧ್ಯದಲ್ಲಿ ಮಂಟಪಕ್ಕೆ ಬಂದು ಕೂತಾಗಿದೆ.
ಹೌದು ಹೌದು, ಕೂತಾಗಿದೆ.
ನಾನು ಬರುವಾಗ ತಡ ಆಯ್ತಲ್ಲ, ತೊಂದ್ರೆ ಇಲ್ಲ, ಒಮ್ಮೆ ಹುಡುಗನನ್ನು ನೋಡುವ.
ಹೌದೌದು,
ಹಾ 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 ಗಂಡು ಗಂಡೆ ಕಲ್ಲು ತುಂಡೆ.
ಏನು ಪುರೋಹಿತ್ರೆ, ಕಲ್ಲು ತುಂಡಿನಾಗೆ ಕಾಣ್ತೇನ?
ಹಾಗಲ್ಲಪ್ಪ, ನಿನ್ನ ಕಾಯ ಶರೀರವನ್ನು ನೋಡುವಾಗ ಗಟ್ಟಿಮುಟ್ಟಿನ ದೇಹ ಎನ್ನುವ ಹಾಗೆ ಅಮ್ಮನಲ್ಲಿ ಹೇಳಿದ್ದು.
ಮಾತಿನ
ಮತ್ತು ಜಯಕೀರ್ತಿ ಪ್ರಾಪ್ತಿರಸ್ತು.
ಪುರೋಹಿತ್ರೆ, ಜಯ ಸಿಗಲಿಲ್ಲ, ಕೀರ್ತಿ ಇನ್ನೂ ಸಂಪಾದಿಸಬೇಕು.
ಹ್ಮ್ ಆಶೀರ್ವಾದ ತರ ನೀನು ತಗೊಂಡಿಯಲ್ಲ, ಇನ್ನು ಎರಡೂ ಲಭಿಸ್ತದೆ, ತಲೆ ಬಿಸಿಯೇ ಬೇಡ. ಈಗ ತುಂಬಾ ದೂರದ ಪ್ರಯಾಣ ಅಲ್ಲ, ಪಾತಾಳದಿಂದ ಅಲ್ಲ ಪ್ರಯಾಣ, ಮಧುವನದಿಂದ.
ಶುಭಾಶೀರ್ವಾದ. ಹೌದೌದೌದು, ಪಾತಾಳದ ಮಧುವನದಿಂದ. ಹಾ, ನಾವು ಬಂದದ್ದು ಸುಗಮದಲ್ಲಿಯೇ ಬಂದದ್ದು.
ಹೇಗೆ ಪ್ರಯಾಣ? ದೇಹ ಹೌದು, ಸುಗಮದಲ್ಲಿ ಬಂದ್ರೆ ಗೊತ್ತಾಗುದಿಲ್ಲ, ಅಷ್ಟೇನು ತಲೆ ಬಿಸಿ ಇರುವುದಿಲ್ಲ.
ಹಾ, ಹೌದೌದು.
ಸರಿ, ಆ ವಿದ್ಯುನ್ಮಾಲಿ, ಈಗ ಮದುವೆ ಅಂತ ಒಪ್ಪಿಕೊಂಡು ಬಂದಿದ್ದಿ.
ಹಾ ಹಾ ಹಾ, ನೋಡಿದ್ದೇನೆ.
ಹೆಣ್ಣನ್ನು ನೋಡಿದ್ಯಾ? ಎಲ್ಲಿ?
ಪುರದಲ್ಲಿ ಎಷ್ಟೋ ಹೆಣ್ಮಕ್ಳಿದ್ದಾರೆ.
ಛೇ, ಎಲ್ಲ ನೋಡಿದ್ದನ್ನು ನಾವು ಆಗ್ಲಿಕ್ಕೆ ಆಗುತ್ತದ?
ಹಾ,
ಹ್ಮ್, ಹಾಗೆ ಆಗಬೇಕಿದ್ರೆ ಒಂದು ಇಪ್ಪತ್ತೈದು ಆಗಬೇಕಿತ್ತು.
ಆಗುದಿಲ್ಲ. ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಆಗುವುದನ್ನು ನೋಡಿಲ್ಲ ಪುರೋಹಿತರು.
ನೋಡಿದ್ದನ್ನೆಲ್ಲ ಆಗ್ಲಿಕ್ಕೆ ಆಗುದಿಲ್ಲ, ಆಗುದನ್ನು ನೋಡಿದ್ಯಾ ಕೇಳಿದ್ದು. ನೋಡಬೇಕು ಅಂತ ಮನಸ್ಸುಂಟು.
ಅದಕ್ಕೆ ಉಂಟು.
ಮತ್ತೆ ಮುಖ ನೋಡಿ ಒಪ್ಪಬೇಕು, ಒಟ್ಟು ಒಪ್ಪುದಲ್ಲ.
ನನ್ನನ್ನು ನೋಡಿ ಸಾಕು.
ಹಾಗಂತ ವಿದ್ಯುನ್ಮಾಲಿ ನೋಡ, ಹುಡುಗಿ ಶೃಂಗಾರಕ್ಕೆ ಹೋಗಿದ್ದಾಳೆ, ಓ ಅಲ್ಲಿ ನಿಲ್ಲಂತೆ, ಕರಿದು ಕರಿಸುವಂತ ವ್ಯವಸ್ಥೆ, ಶೃಂಗಾರ ಶೃಂಗಾರಕ್ಕೆ ಕರಿಸುವಂತ ವ್ಯವಸ್ಥೆ ಮಾಡುವ.
ಹ ಹ ಹಿಂಗೆ
ಯಾಕೆ ಗೊತ್ತುಂಟ?
ಹ
ಈ ಇದು ಏಳು ಸಾಗರ ದಾಟಿ ಹೋದವರಾದ್ರೂ ಬೇಗ ಬರ್ಬೋದು, ಶೃಂಗಾರಕ್ಕೆ ಹೋದ ಹೆಣ್ಣು ಮಕ್ಕಳುಂಟಲ್ಲ, ಬೇಗ ಬರುವ ಕ್ರಮ ಇಲ್ಲ, ಇಲ್ಲವೇ ಇಲ್ಲ.
ಹ ಬರ ಇಲ್ಲವೇ ಇಲ್ಲ.
ಹಾಗೆ ಬಂದ
ಬಂದಿದ್ದಾಳೆ ಪುರೋಹಿತ, ನೀವು ಹೆಣ್ಣು ಮಕ್ಕಳ ಮೇಲೆ ಆಪಾದನೆ ಮಾಡ್ತೀರಿ.
ತೊಂದ್ರೆ ಇಲ್ಲ, ಬಂದಾಗಿದೆ ಅಲ್ಲ.
ಹ
ನೋಡು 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 ವಿದ್ಯುನ್ಮಾಲಿ, ತಿರುಗಿ ನೋಡು, ಮುಂದೆ ನಿಂತವಳೆ ಹುಡುಗಿ ಹೇಗೆ ಆದೀತ.
ನೋಡಿದೆ ಪುರೋಹಿತ್ರೆ, ಉತ್ತರ ಕೊಡಬೇಕಾದ್ರೆ ಮುಖವೇ ಸರಿ ಕಾಣುವುದಿಲ್ಲಲ್ಲ ಪುರೋಹಿತ.
ಓಹೋ, ಎಂತದಮ್ಮ ಇಲ್ಲಿ ಎಂತದ ಸೊಳ್ಳೆದು ಉಪದ್ರ ಉಂಟ? ಆ ಪರದೆ ತೆಗಿಯಮ್ಮ ಸುಮ್ಮನೆ. ಅವಳದೊಂದು ಹಠ, ಶೃಂಗಾರ ಮಾಡಿ ಆಗಿದೆ ಅಲ್ಲ.
ಹ ಹ
ಮೊದಲಾಗಿ ನನ್ನ ಗಂಡ ಆಗುವವನಿಗೆ ಆ ಶೃಂಗಾರ ಭರಿತವಾದಂತಹ ಮುಖವನ್ನು ತೋರಿಸಬೇಕೆನ್ನುವಂತಹ ಹಠ, ಸೊಳ್ಳೆ ಸ್ವಲ್ಪ ಹಠವಾದಿ.
ಒಳ್ಳೆ ಹಠ. ಹ್ಮ್,
ಆ ಈಗ ನೋಡುವೆ ನಿನ್ನದೊಂದು ಉತ್ತರ ಬರಲಿ.
ಏನು ಚಂದ ಪುರೋಹಿತ್ರೆ, ಎಷ್ಟು ಅಂದ, ಸುಂದರಾಂಗಿ, ಬಾಗಿದ ಬಿಲ್ಲಿನಂತಹ ಹುಬ್ಬುಗಳು, ಮಲ್ಲಿಗೆಯ ಮೊಗ್ಗಿನಂತಹ ಕಣ್ಣುಗಳು, ಸಂಪಿಗೆಯಂತಹ ನಾಸಿಕ
ಹೌದಪ್ಪ, ಉಬ್ಬು ಉಬ್ಬು, ಕಣ್ಣು ಕಣ್ಣು, ನಾಸಿಕಕ್ಕೆ ಹೋಗಿ ಬೇಗ ಬರ್ಬೇಕು, ಮುಹೂರ್ತ ಮೀರ್ತಾ ಉಂಟು.
ನಾನು ಇಲ್ಲೇ ಒಮ್ಮೆ ನಗಲಿಕ್ಕೆ ಛಾ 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 ದಾಳಿಂಬೆ ಬೀಜದಂತಹ ಹಲ್ಲುಗಳು.
ಒಮ್ಮೆ ನಗಮ್ಮ ನಗು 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 ನಗು. ಆ ಆ ಹಾಗಂತ ತಿನ್ನುವುದಕ್ಕೆ ಹೋಗ್ಬೇಡಿ, ಈಗಲ್ಲ ಸಮಯ ಉಂಟು, ನಿಲ್ಲಿ.
ನಾನು ತಿಂತೇನೆ.
ಆ ಹಾಗಂತ
ಕಮಲದಂತಹ ಮುಖ, ನನ್ನ ಪೂರ್ಣ ಒಪ್ಪಿಗೆ ಪುರೋಹಿತ್ರೆ.
ಅಲ್ವಾ? ಅಲ್ಲಿ ನೋಡಿ, ರೂಢಿಗೆಯನ್ನು ನೋಡಿದ್ದೆ ನೋಡಿದ್ದು ಒಂದು ಆಶು ಕವಿಯಾಗಿ ಹೋದ. ತೊಂದ್ರೆ ಇಲ್ಲ, ನಿನಗೆ ಒಪ್ಪಿಗೆ ಉಂಟು ಅಂತ ಆದ್ಮೇಲೆ ಹೆಣ್ಣಿನ ಒಪ್ಪಿಗೆ ಕೂಡ ಅಗತ್ಯ. ಇಬ್ಬರ ಪರಸ್ಪರ ಒಪ್ಪಿಗೆ ಬೇಕು ಪುಣ್ಯಾತ್ಮ. ಹಾಗಾಗಿ ಅವಳೊಂದು ಮಾತು, ಏನಮ್ಮ ಮಾಲಿನಿ, ನಿನ್ನಮ್ಮ ಈಗ ನಿನ್ನನ್ನು ಮನೆಯಿಂದ ಹೊರಗಾಗ
ಏನು ಪುರೋಹಿತ್ರೆ, ಹೊಡೆದು ಬರ್ದು ಹೊರಗೆ ಹಾಕುದ?
ಹಾಗಲ್ಲ, ಮದುವೆ ಮಾಡಿ ಗಂಡನ ಮನೆಯನ್ನು ಸೇರಿಸಬೇಕೆನ್ನುವಂತಹ ತವಕದಿಂದ ಇದ್ದಾಳೆ.
ಮತ್ತೆ
ಮುಂದೆ ನಿಂತವನೇ ನಿನ್ನ ಬಾವಿ ಪತಿರಾಯ. ಹೇಗೆ ಆದೀತ
ಅಮ್ಮನಿಗಾದ್ರೂ ನನಗಾಗಬಹುದು.
ಬೇಡ, ಇದು ಬೇಡ, ಇದು ಸಾಧ್ಯವೇ ಇಲ್ಲ.
ಎತ್ತ
ಅಮ್ಮನಿಗೆ ಆದಿ
ಅವಳ ಸಂಸ್ಕಾರವಂತ ಹೆಣ್ಣು ಮಕ್ಕಳ ಮಾತಂದ್ರೆ ಅದು ವಿದ್ಯುನ್ಮಾಲಿ. ನಿನಗೊತ್ತಿಲ್ಲ, ಅಮ್ಮ ನೋಡಿದಂತಹ ಹುಡುಗ ಯಾವುದ್ರಲ್ಲೂ ಕಡಿಮೆ ಆಗ್ಲಿಕ್ಕೆಲ್ಲ, ಹುಚ್ಚ ದಡ್ಡ ಆಗ್ಲಿಕ್ಕೆ ಅಲ್ವ, ನಿನ್ನಲ್ಲಿ ಅಲ್ಲ, ಆ ರೀತಿ ಎಲ್ಲ ಆಗ್ಲಿಕ್ಕೆಲ್ಲ, ಪರಿಪೂರ್ಣ ಗಂಡನ್ನೇ ನೋಡುತ್ತಾ ನೋಡಿ ಇರ್ತಾಳೆ ಎನ್ನುವಂತ ವಿಶ್ವಾಸ. ಆದ್ದರಿಂದ ಅಮ್ಮನಿಗೆ ಹೌದಾ ಅಲ್ವಾ?
ವಿಶ್ವಾಸ, ಒಳ್ಳೆ ವಿಶ್ವಾಸ. ಹೌದೌದೌದೌದು.
ಅದು ಹಾಗೆ ಪ್ರಾಯದವರ ತಲೆ ಅಂದ್ರೆ ಆ, ಸರಿ, ಇಬ್ಬರ ಪರಸ್ಪರ ಒಪ್ಪಿಗೆ ಆಗಿದ್ಮೇಲೆ ನಾವು ಸುಮ್ಮನೆ ತಡ ಮಾಡುದು ಯಾಕೆ? ಮುಹೂರ್ತ ಮೀರ್ ಮೀರ್ತಾ ಉಂಟು, ಮೀರಬಾರ್ದು, ಸುಮುಹೂರ್ತದಲ್ಲಿ ಮದುವೆ ಆಗಬೇಕು.
ನೀರ್ಬಾರ್ದು.
ಹಾಗಾಗಿ ಹರ ಹರ.
ಶಂಭೋ ಶಿವ ಶಂಭೋ ಹರ ಹರ ಶಂಭೋ.
ಅದು ನಮ್ಮ ಕುಲದೇವರು, ಅವರು ಯಾಕೆ ಇಲ್ಲಿಗೆ ಬಂದದ್ದು?
ಕುಲದೇವರು.
ನೀವು ಹೇಳಿದ್ದು
ಭಜನೆ ಹೇಳಲಿಕ್ಕೆ ಹೇಳಿದಲ್ಲ, ಹಾರ ಹಾರ, ಹೂವಿನ ಹಾರ ಅಂತ ಹೇಳಿದ್ದು. ಹೂ ಹಾರ ಬರ್ಲಿ, ಹೂ ಹಾರ ಬರ್ಲಿ, ಆಮೇಲೆ ಪಟ ಪಟ.
ಹಾರು ಗಾಳಿಪಟ ಪಟ ಪಟ.
ಅವನ ಅವನನ್ನು ಯಾರು ಕರ್ಕೊಂಡು ಬಂದದ್ದು ಯಾರು?
ಒಳ್ಳೆ ಸ್ವರ ಅಲ್ವಾ? ನಾನೇ ಕಂಡು.
ಅಲ್ಲಿಗೆ ಒಮ್ಮೆ ಹೋಗಿ ಬಿಟ್ಟು ಬನ್ನಿ, ಉಪದ್ರ ಕೊಡ್ತಾನೆ.
ಯಾಕೆ ಪುರೋಹಿತ? ಏ ಉಪದ್ರ ಕೊಡಬೇಡ ಪುಣ್ಯ.
ಆ ಪಟ ಹೇಳಿದ್ದಲ್ಲ, ಅಂತರ್ಪಟ ಅಂತ ಹೇಳಿ. ನೀನು ಉಪದ್ರ ಕೊಡ್ಲಿಕ್ಕೆ ನನಗೆ ತುಂಬ ತುಂಬಾ ಬೇಸರ ಆಗ್ತದೆ.
ಇದು ಯಾಕೆ ಪುರೋಹಿತ್ರೆ? ಇದು ಯಾಕೆ?
ಅದು ಇದಕ್ಕೆ ಹಾಕಿ ನೇತಾಡ್ಲಿಕ್ಕೆ. ಎಂತ ಮಾತಾಡುದು? ಹಾರ ಯಾಕೆ ಅಂತ ಹುಡುಗನಲ್ಲಿ ಕೇಳು, ಗೊತ್ತುಂಟು ಅಲ್ವಾ? ಸ್ವಲ್ಪ ಅನುಭವ ಉಂಟು, ನೋಡಿ ನೋಡಿ.
ನೋಡಿ
ಅಯ್ಯೋ ಅದು ಉಂಟಲ್ಲ, ಅಲ್ಲಿ ಹಾಕಿ ನೇತಾಡ್ಲಿಕ್ಕೆಲ್ಲ.
ಮತ್ತೆ
ನಮ್ಮದಾದಂತಹ ಮದುವೆ ಸಂಸ್ಕಾರದಲ್ಲಿ ಕೆಲವು ವಿಧಗಳೆಲ್ಲ ಉಂಟು, ಅದನ್ನೆಲ್ಲ ಹೋಗಿ ನೋಡ್ಬೇಕೆಲ್ಲ ಹೇಳಿಕೊಟ್ಟು ಬರು.
ರಾಜಕೀಯ ಒತ್ತಡದ ಮೇಲೆ ಎಲ್ಲಿಗೆ ಹೋಗುದು ಪುರೋಹಿತ್ರೆ?
ಅದು ಹೌದು. ಹಾಗಂತ ಇದು ವಾಗ್ದತ್ತ ಆದ್ಮೇಲೆ ಹಾರಾದತ್ತ ಯಾಕೆ?
ಯಾಕೆ
ಪರಸ್ಪರ ಸಂಪೂರ್ಣವಾದ ನಮಗೆ ಒಪ್ಪಿಗೆ ಉಂಟು ಎನ್ನುವ ಹಾಗೆ ಪರಸ್ಪರ ಹಾರವನ್ನು ಅದಲು ಬದಲು ಮಾಡಬೇಕು. ಆ ಕೊರಳಿಗೆ ನೀವು ಮಾರಿ ಸಂತಾನದವನಿದ್ದು
ಆದೀತು.
ನನ್ನ ಕೈಯಲ್ಲಿ ಯಾಕೆ ನೀವು ಕೊಟ್ಟದ್ದು?
ಇದು ಒಂದು ಸಂಸ್ಕೃತಿ ನಮ್ಮದ್ರಲ್ಲಿ ಬರಲಿಲ್ಲ ಆಯ್ತಾ. ಅವನನ್ನು ಅವನನ್ನು ಕೊಂಡೋಗಿ ಅಲ್ಲಿ ಪಾಯಸದ ಹಂಡೆಗೆ ಹಾಕಿ.
ಅಷ್ಟು ದೊಡ್ಡದುಂಟ ಪುರೋಹಿತರೆ?
ಎಂತದ ಉಪದ್ರ ಕೊಡುದು ನಿನಗೆಲ್ಲ ಆಯ್ತಾ. ತಕಮ್ಮ ಮಾಲಿನಿ, ಇದು ಆ, ಅವಸರ ಮಾಡಬೇಡಿ, ಒಟ್ಟು ಮಾಲೆ ಹಾಕುದಲ್ಲ, ಮಂತ್ರ ಹೇಳಿಕೊಂಡು ಮಂತ್ರ ಹೇಳಿದ ಕೂಡಲೇ ನೀವು ಸರಿಯಾಗಿ ಮುಖ ಕಾಣುವ ಹಾಗೆ ನಿಲ್ಲಿ.
ಯಾಕೆ ನಾವು ಒಟ್ಟಿಗೆ ಅಂತ ಸರಿಯೇ ಮುಖ ಕಾಣ್ಬೇಕು ನಮ್ದು.
ಪಟ ತೆಗಿತಾರೆ. ಎಂತ ಎಂತಕ್ಕೆ
ಮುಂದೆ ನೋಡಿ, ಆಚೆ ಈಚೆ ನೋಡುದಲ್ಲ. ಪಟ ತೆಗಿ.
ಅಂತರ್ಪಟ ತೆಗಿತಾರೆ ಮಾರೆ,
ನೀವು ಸರಿ ಹೇಳ್ಬೇಕಲ್ಲ, ಅರ್ಧ ಅರ್ಧ ಹೇಳಿದ್ರೆ ಆಗ್ತದ?
ನೀವು ಮೊದಲೇ ಹೇಳಬೇಕು ಪುರೋಹಿತರೆ.
ಅಂತರ್ಪಟ ತೆಗಿತಾರೆ. ಮಂತ್ರ ಹೇಳ್ತೇನೆ, ವಾಲಕದವರು ಬಾರಿಸ್ತಾರೆ, ಆಮೇಲೆ ಅಂತರ್ಪಟ ತೆಗಿತಾರೆ. ತದೇವ ಲಗ್ನಂ ತದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಪಾರ್ವತಿ ಪರಮೇಶ್ವರ ಪ್ರಿಯತಾಧ್ಯಾನಂ ಸ್ಮರಾಮಿ.
ಪುರೋಹಿತ್ರೆ, ಏನು ಪುರೋಹಿತ್ರೆ ಆರತಿ ನಂದಿಸಿದ್ರೆ ಅಪಶಕುನ ಅಲ್ವಾ ಪುರೋಹಿತ್ರೆ?
ಆರತಿ ನಂದಿಸಿದರೆ ಅಪಶಕುನ ಅಲ್ಲ, ನೀವು ಹೀಗೆ ಕರ್ಕಶ ಧ್ವನಿಯಲ್ಲಿ ಗೊಬ್ಬೆ ಹಾಕಿದ್ರೆ ಮಾತ್ರ ಅಪಶಕುನ.
ಮತ್ತೆ ನನಗೆ ಹೆದರಿಕೆ ಆಗ್ತದೆ ಪುರೋಹಿತ್ರೆ.
ಯಾರು ಹೇಳಿದ್ದಮ್ಮ?
ಮದುವೆ ಮಂಟಪ, ನನ್ನ ಮಗಳ ಮದುವೆ.
ಯಾರು ಹೇಳಿದ್ದು ನಿಮಗೆ ಆರತಿ ನಂದಿದರೆ ಅಪಶಕುನ ಅಂತ ಹೇಳಿ?
ಮತ್ತೆ ಪ್ರಾಜ್ಞರು ಆಡ್ಲಿಲ್ವಾ?
ಆರತಿ ತಾನಾಗಿ ನಂದಿದರೆ ಮಾತ್ರ ಅಪಶಕುನ, ನಾವಾಗಿ ನಂದಿಸಿದರೆ ಯಾವತ್ತೂ ಅಪಶಕುನವಲ್ಲ.
ಮತ್ತೆ
ಯಾಕೆ ನಂದಿಸಿದ್ದು ಎನ್ನುವ ಹಾಗೆ ಕೇಳಿಬೇಕಾದ್ರೆ, ಯಾಕೆ ನಂದಿಸಿದ್ದು ನಮ್ಮಲ್ಲಿ ಉಂಟು ಅಂತ ತೋರ್ಪಡಿಸುವುದಕ್ಕೆ ಇಷ್ಟಲ್ಲ ಎಣ್ಣೆ ಹಾಕುವುದಾ?
ಯಾಕೆ ಪುರೋಹಿತ್ರೆ? ಮತ್ತೆ
ಎಣ್ಣೆ ಹಾಕುದು ಇಷ್ಟ ಅಲ್ವಮ್ಮ.
ಮತ್ತೆ
ಆರತಿಗೆ ಅಂತಲ್ಲ ಎಣ್ಣೆಯನ್ನು ಹಾಕ್ಲಿಕ್ಕೆ ಕ್ರಮ ಉಂಟು.
ಹೇಗೆ?
ಎಣ್ಣೆಯನ್ನುಂಟಲ್ಲ,
ಇಷ್ಟಿಷ್ಟೇ ಹಾಕ್ಬೇಕು, ಸ್ವಲ್ಪ ಸ್ವಲ್ಪ
ನಿನ್ನ ಅನುಭವಕ್ಕೆ ಶರಣು.
ಸಾವುದಿಲ್ಲ. ಕಲಿಸಿಕೊಟ್ಟದ್ದಕ್ಕೆ ಧನ್ಯವಾದ.
ಅಮ್ಮ, ಮದುವೆ ಕಾರ್ಯಕ್ರಮ ಎಲ್ಲ ಸುಸೂತ್ರವಾಗಿ ಆಯ್ತು.
ಎಲ್ಲ ಆಯ್ತು.
ಹೋಗ ಊಟಕ್ಕೆ ಇಲ್ಲ, ಆಗ್ಲಿಲ್ವಾ?
ಉಡುಗೊರೆ
ಒಬ್ಬ ಇವ ಒಬ್ಬ ಊಟಕ್ಕೆ ಬಂದಾಗೆ ಮಾಡ್ತಾನೆ.
ಮತ್ತೆ ಎಷ್ಟು ಹೊತ್ತು ಇನ್ನು?
ಕ್ರಮ ಉಂಟು ಮಾರಾಯ.
ಆಶೀರ್ವಾದ ಉಡುಗೊರೆ ಅಂತ ಹೇಳಿದ್ದೇನೆ.
ಆಶೀರ್ವಾದ ಹುಡುಗರು ಯಾರು ಬರುದು ಬೇಡ, ಅಲ್ಲಲ್ಲೇ ಕುಳಿತುಕೊಳ್ಳಿ.
ಪುರೋಹಿತ್ರೆ, ಚಪ್ಪರ ಇಳಿಸ್ಬೇಕಲ್ವ ಪುರೋಹಿತ್ರೆ?
ಓ,
ಹಗ್ಗ ಎಲ್ಲಿ ಕಟ್ಟಿದ್ದಾರೆ?
ಯಾವುದಕ್ಕೆ ಹಾಗೆ ಹೇಳಿದಲ್ಲ, ಕುಳಿತವರನ್ನು ಇಳಿಸಿ ಎಂದು ಎರಡು ಮಾತು ಹೇಳಿ ಕಳಿಸುವುದು ಅದಕ್ಕೆ ಹೇಳಿ.
ಚಪ್ಪರಲ್ಲಿ ಹಾಗೆ.
ನೋಡಿ ಅಂತೆ ಅವರು ಮದುಮಕ್ಕಳು ಅಂಟಿ ಅಂಟಿ ಕುತ್ಕೊಂಡಿದ್ದಾರೆ.
ಹೌದು, ಆಂಟಿ ಆಂಟಿ.
ಅಂಟಿ ಅಂಟಿ ಒತ್ತಿ ಒತ್ತಿ ಬಾ ಮಾ ಬಾ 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 ಮಾಲಿನಿ ಮಾಲಿನಿ ಬಾ, ನೀನು ಕುಳಿತುಕೋ ಪುಣ್ಯಾತ್ಮ, ನಿನ್ನನ್ನು ಕರೆದದ್ದಲ್ಲ.
ಹೊಸ ಜೋಡಿಗಳಲ್ವಾ ಪುರೋಹಿತರು?
ಮತ್ತೆ ಬೇಕಾದ್ರೆ ಒಟ್ಟಿಗೆ ಹೋಗಿ ಕ್ರಮ ಮುಗಿಲಿಲ್ಲ.
ಉಂಟಾ?
ಬಾಮ ಮಾಲಿನಿ ಬಾ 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 ಬಾ, ಸಾಕು ಸಾಕು ಸಾಕು, ಹೆಚ್ಚು ಮುಂದೆ ಹೋಗಬೇಡ.
ಯಾಕೆ ಪುರೋಹಿತ್ರೆ?
ಯಾಕೆ?
ನಾಳೆ ಬೆಳಿಗ್ಗೆ ಅಪಪ್ರಚಾರ ಆದೀತು, ಮಾಲಿನಿ ಜಾರಿನಿ ಬೋರಿನಿ ಅಂತ.
ಏನು?
ಅಲ್ಲೇನಿಲ್ಲ ಆಯ್ತಾ? ಹೇಳಿದಾಗ ಹೇಳ್ಬೇಕು, ಹೆಣ್ಣು ಮಕ್ಕಳು ತವರು ಮನೆಯನ್ನು ಬಿಟ್ಟು ಗಂಡನ ಮನೆಯನ್ನು ಸೇರುವಾಗ ಯಾವತ್ತು ಅಳುತ್ತಾ ಸೇರ್ತಾರೆ.
ಹಾ, ಮತ್ತೆ
ಅಳುತ್ತಾ ಸೇರಬಾರ್ದು, ನಗು ನಗುತ್ತಾ ಗಂಡನ ಮನೆಯನ್ನು ಸೇರಬೇಕು. ಯಾಕೆ?
ಯಾಕೆ?
ಎರಡು ಕುಲವನ್ನು ಬೆಳಗುವಂತಹ ಹೊಣೆಗಾರಿಕೆಯನ್ನು ಉಳ್ಳವಳು ಹೆಣ್ಣು. ಆ ಒಂದು ಸೌಭಾಗ್ಯ ಇರುವುದು ಹೆಣ್ಣಿಗೆ ಮಾತ್ರ, ಗಂಡಿಗೆ ಅಲ್ಲ.
ಹಾ
ಇದ್ದ ಮನೆಯನ್ನು ಬೆಳಗಬೇಕು, ಹೋದ ಮನೆಯನ್ನು ಕೂಡ ಬೆಳಗಬೇಕು.
ಹಾ,
ಆದ್ದರಿಂದ ಉಭಯ ಕುಲ ದೀಪಕ್ಕೆ ಎನ್ನುವ ಹಾಗೆ ಹೆಣ್ಣಿಗೆ ಹೆಸರು.
ಬೆಳಗ
ಹಾಗಾಗಿ ಆ ನಗು ನಗುತ್ತಾ ನೀನು ಆ ಮನೆಯನ್ನು ಸೇರಿ ಮನೆಯನ್ನು ಬೆಳಗಮ್ಮ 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 ಅಲ್ಲ ಬೆಳಗಮ್ಮ ಬೆಳಗಮ್ಮ, ಆ ನಾನೇ ಬೆಳಗಬೇಕು.
ಬೆಳಗ
ನಾನು ಹೇಳಿದಾಗ ಹೇಳಿ, ಅಳಬೇಡ, ಮನಸ್ಸು ಗಟ್ಟಿ ಮಾಡಿಕೋ. ಕೈ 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 ಮುಗಿ, ಕೈ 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 ಕೈ, ಆ ಎರಡೇ ಇರುತ್ತಲ್ಲ ನೆನಪಿಲ್ಲ ಮಾರ್ರೆ.
ಹಾ,
ಕೈ ಮುಗಿ, ಕೈ ಹೇಳಿದಾಗ ಹೇಳ ಆಯ್ತಾ? ಅಳಬೇಡ, ಮನಸ್ಸು ಗಟ್ಟಿ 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 ಅಲ್ಲ ಗಟ್ಟಿ ಅಲ್ಲ, ಶಾಬಾಷ್.
ಗಟ್ಟಿ. ಇವತ್ತ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಸಣ್ಣ ವಯಸ್ಸಿನ ಒಟ್ಟಿಗೆ ಆಡ್ತಾ ಇದ್ದವರು ಹೇಳಿದಾಗ ಹೇಳ್ಬೇಕಾಯ್ತಾ? ನಮಸ್ಕಾರ.
ನಮಸ್ಕಾರ.
ಯಾರು ಎಲ್ಲಿ ಯಾರು?
ನಮ್ಗೆ ಇಲ್ವಾ?
ನಿನಗೆ ಸ್ತ್ರೀಲಿಂಗ ಪುಲ್ಲಿಂಗಕ್ಕೆ ವ್ಯತ್ಯಾಸ ಗೊತ್ತಿಲ್ವಾ?
ಹೇಳ್ಬೇಕು ನೀವು, ನಿನಗೆ ಹೇಳಲಿಕ್ಕಿಲ್ಲ ಅಂತ.
ಮದುಮಗಳು ಹೇಳುತ್ತಲೇ ಹೇಳಿದ್ದು ನಾನು.
ಆಯ್ತು, ನನ್ಗೆ ಅದು ಕೇಳಲಿಲ್ಲ.
ಆಯ್ತು, ನಿನಗಲ್ಲ ಆಯ್ತಾ? ನಮಸ್ಕಾರ.
ನಮಸ್ಕಾರ.
ಅಳಬೇಡ, ಮನಸ್ಸು ಗಟ್ಟಿ ಮಾಡಿಕೊ. ಸೇರಿರುವಂತಹ ಹಿರಿಯರೇ, ಗಣ್ಯಾತಿ ಗಣ್ಯರೇ,
ಸೇರಿರುವಂತಹ ಹಿರಿಯರೇ, ಗಣ್ಯಾತಿ ಗಣ್ಯರೇ, ಅಣ್ಣನವರೇ,
ಅಣ್ಣನವರೇ, ಅಳಬೇಡ, ಮನಸ್ಸು ಗಟ್ಟಿ ಮಾಡಿಕೊ. ಅಕ್ಕನವರೇ,
ಪುರೋಹಿತ್ರೆ, ಅಪ್ಪ ತೀರಿ ಹೋದ್ರ? ತೂಗ್ತಾ ಇದ್ದೀರಿ?
ವರ್ಷ ವರ್ಷ ತೀರಿ ಹೋಗ್ಲಿಕ್ಕೆ ಅದೆಂತ ಜಾತ್ರೆಯ?
ಹೋಗಿ ಆಗಿದೆ.
ಒಮ್ಮೆ ಹೋಗಿ ಆಗಿದೆ ಅದು. ಸಣ್ಣದ್ರಲ್ಲಿ ನೋಡಿದ್ರಲ್ಲ, ಉಕ್ಕಿ ಬರೋದು ಭಾವನೆ ಭಾವನೆ.
ಭಾವ.
ಹ್ಮ್, ಗಟ್ಟಿ ಮಾಡಿಕೊ. ಗೆಳತಿಯರೇ, ಗೆಳೆಯರಿದ್ದಾರ?
ಗೆಳತಿಯರೇ, ಇಲ್ಲ ಇಲ್ಲ,
ಇದ್ರೆ ಅವನಿಗೆ ಬಿಸಿ ಆಗುವುದು. ಇದ್ರೆ ಅವರೇ, ಆ ಇಲ್ಲದವರೇ,
ಇಲ್ಲದವರೇ,
ಹೊಟ್ಟೆ ನೋವಾ? ಮತ್ತೆ ಹಾಗೆ ಇಂದು ನಾನು ಮದುವೆಯಾಗಿ
ನಾನು ಇಂದು ನಾನು ಮದುವೆಯಾಗಿ ನನ್ನ ಗಂಡನ ಮನೆಯನ್ನು ಸೇರ್ತಾ ಇದ್ದೇನೆ.
ನನ್ನ ಗಂಡನ ಮನೆಯನ್ನು ಸೇರ್ತಾ ಇದ್ದೇನೆ.
ನೀವೆಲ್ಲರೂ ಆಶೀರ್ವಾದ ಮಾಡಿ ಕಳುಹಿಸಿಕೊಡಬೇಕಾಗಿ ವಿನಮ್ರವಾದಂತ ವಿನಂತಿ.
ನೀವೆಲ್ಲರೂ ಆಶೀರ್ವಾದವನ್ನ ಮಾಡಿ ಕಳುಹಿಸಿಕೊಡಬೇಕಾಗಿ ವಿನಮ್ರವಾದಂತಹ ವಿನಂತಿ.
ಪುರೋಹಿತ್ರೆ, ಹುಡುಗಿಯನ್ನು ಯಾಕೆ ಅಳಿಸಿ?
ನಾನಲ್ಲ ನಾನಲ್ಲ, ಅವರೇ ಹತ್ತುಕೊಂಡದ್ದು. ಯಾಕಮ್ಮ ಆಡುವೆ ಸುಮ್ಮನೆ?
ಪುರೋಹಿತ್ರೆ, ಮಾಲಿನಿಯನ್ನು ಪ್ರೀತಿಯಿಂದ ಸಾಕಿದ್ದೇನೆ ಪುರೋಹಿತ್ರೆ.
ಓ ಪಾಪ ಪ್ರೀತಿ ಏನು ಏನಾಗುದು ಅದಕ್ಕೆ?
ಅವಳಿಗೆ ಬಾಯಿಗೆ ಬೆರಳು ಹಾಕಿದ್ರೆ ಕಚ್ಚಲಿಕ್ಕೆ ಗೊತ್ತಿಲ್ಲ ಪುರೋಹಿತ್ರೆ.
ನುಂಗುದೆಯ
ಮುದ್ದಿನಿಂದ ಸಾಕಿದ್ದೇನೆ ಅಂತ.
ಆಗ ಮುದ್ದೆ ಆದದಲ್ಲ, ಮುದ್ದಿಗೆ ಸಾಕಿದ್ದು.
ಅವರ ಮುದ್ದೆ ಆದದ್ದು. ಪುರೋಹಿತ್ರೆ, ಹೆತ್ತ ಕರುಳಲ್ವಾ, ಬೇಸರ ಆಗ್ತದೆ ನನಗೆ.
ಅಳಬೇಡಿ ಅಳಬೇಡಿ, ಏನೋ ಬಂದು ಹೋಗುತ್ತಾ ಇರ್ತಾರೆ, ನೀವು ಅಳಬೇಡಿ ಅಮ್ಮ. ಆಗ ಗಂಡು ಗಂಡು ಬರ್ಲಿ ಗಂಡು ಬರ್ಲಿ ಗಂಡು ಬರ್ಲಿ ಹೇಳಿದಾಗ ಹೇಳ್ಬೇಕಾಯ್ತಾ? ಹ್ಮ್ ನಿನ್ನ ನೋಡಿದಕ್ಕೆ ಭಯಂಕರ ಸಭೆ ಬಂದಿದೆ ಪುಣ್ಯಾತ್ಮ. ಹ್ಮ್ ನಮಸ್ಕಾರ ನಮಸ್ಕಾರ. ಅವ ಕೂತದ್ದೇ ಇದ್ದಂತ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಮೂಕರಿಗಾಗಿ ವಾರ್ತೆಗಳು. ಇತಿ ವಾತಾತು ಇಂತಹ ಪ್ರವರ್ತಿತ ವಿದ್ಯುನ್ಮಾ.
ಓದುತ್ತಿರುವವರು ಸೇಸಪ್ಪ. ಪುರೋಹಿತ್ರೆ, ಅದ್ಯಾರು ಸೇಸಪ್ಪ?
ಇವತ್ತಪ್ಪ ಇವ
ಓ ಪುಣ್ಯಾತ್ಮ, ಅದು ನಮಸ್ಕಾರ ಕೇಳ್ತಾನ? ಇಲ್ಲಿಗೆ ಕೇಳಲಿಲ್ಲ, ಮತ್ತೆ ಅಲ್ಲಿಗೆ ಕೇಳ್ತದ ನೋಡು. ನಿನ್ನ ಮದುವೆಯನ್ನು ಚಂದವನ್ನು ಕಾಣಬೇಕು ಎನ್ನುವ ಹಾಗೆ ಜನಸಾಗರ ಸೇರಿದೆ ನೋಡಿ. ಎಲ್ಲಿಂದಲೋ ಪಾಪ ಎಂತೆಲ್ಲ ಕೆಲಸವನ್ನೆಲ್ಲ ಬಿಟ್ಟುಕೊಟ್ಟು ಚಂದವನ್ನು ಕಾಣಬೇಕು, ನಿನ್ನ ಎರಡು ಮಾತುಗಳನ್ನು ಕೇಳಬೇಕು ಅಂತ ಬಂದು ನಿಂತಿದ್ದಾರೆ. ನೀನಿಲ್ಲಿ ಮಾಡಿದ್ರೆ ಅವರಿಗೆ ಕೇಳ್ತದ? ಆ ಹುಡುಗಿ ಆದವಳು ಅಷ್ಟು ಜೋರಾಗಿ ಸ್ಪಷ್ಟವಾಗಿ ಗಟ್ಟಿಯಾಗಿ ಹೇಳಿದ್ದಾಳೆ. ನೀನೊಂದು ಗಂಡ ಅಲ್ವಾ? ಒಂದು ಗಂಡಸ್ಥಾನ ಇಲ್ವಾ? ಏರು ಸ್ಥಾಯಿ ಇಲ್ವಾ?
ಉಂಟು.
ಉಂಟಲ್ಲ. ನೀ ಬಂದಂತ ಸಭೆ ಉಂಟಲ್ಲ, ಒಮ್ಮೆ ಇದ್ದಲ್ಲಿ ಗಡ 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 ಅಂತ ನಡಗಬೇಕು. ಅಷ್ಟು ಜೋರಾಗಿ ಸ್ಪಷ್ಟವಾಗಿ ಗಟ್ಟಿಯಾಗಿ ಸಭೆ ನಡುವ ರೀತಿಯಲ್ಲಿ ಹೇಳು. ನಮಸ್ಕಾರ.
ನಮಸ್ಕಾರ.
ಸಭೆ ಇಡೀ ಗಡಗಡ ಆಯ್ತಾ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಪುರೋಹಿತರೇ, ನಿಮಗೆ ಎಂತ ಆದದ್ದು?
ನನಗೆಂತ ಆಗ್ಲಿಲ್ಲಪ್ಪ, ನಿನ್ನ ನಮಸ್ಕಾರದಲ್ಲಿ ನನ್ನ ಅಂತ್ಯ ಸಂಸ್ಕಾರ ಆಗ್ತಿತ್ತು ಈಗ.
ಯಾಕೆ
ಅಷ್ಟು ಜೋರು ಹೇಳಿ ಕೇಳಿದಲ್ಲ, ಅದು ಲೆಕ್ಕಕ್ಕಿಂತ ಜಾಸ್ತಿ ಆಯ್ತು.
ಈಗ ಅದು ಹೆಚ್ಚಾಯ್ತಾ?
ಮಧ್ಯಮ ಸ್ಥಾಯಿಯಲ್ಲಿರ್ಲಿ ಆಯ್ತಾ, ಮಧ್ಯ ಮಧ್ಯಮ ಸ್ಥಾಯಿಯಲ್ಲಿ ಅಷ್ಟು ಜೋರು ಬೇಡ.
ಆದಿ ಆದಿ
ಅಬ್ಬಾ. ನಮಸ್ಕಾರ, ಅಷ್ಟು ಸಾಕು.
ನಮಸ್ಕಾರ.
ಇಂದು ನಾನು ಮದುವೆಯಾಗಿ ನನ್ನ ಹೆಂಡತಿಯೊಂದಿಗೆ
ಇಂದು ನಾನು ಮದುವೆಯಾಗಿ ಮತ್ತೆ ನಿಮ್ಮ ಹೆಂಡತಿಯ
ಮಾಲಿನಿಯೊಂದಿಗೆ ನನ್ನ ಪುರವನ್ನು ಸೇರ್ತಾ ಇದ್ದೇನೆ.
ಮಾಲಿನಿಯೊಂದಿಗೆ ನನ್ನ ಪುರವನ್ನು ಸೇರ್ತಾ ಇದ್ದೇನೆ.
ನೀವೆಲ್ಲರೂ ಆಶೀರ್ವಾದ ಮಾಡಿ ಕಳುಹಿಸಿಕೊಡಬೇಕಾಗಿ ವಿನಮ್ರವಾದಂತಹ ವಿನಂತಿ.
ನೀವೆಲ್ಲರೂ ಆಶೀರ್ವಾದ ಮಾಡಿ ಕಳುಹಿಸಿಕೊಡಬೇಕಾಗಿ ವಿನಮ್ರ ವಿನಂತಿ.
ಆ ಅಮ್ಮನ ಆಶೀರ್ವಾದ.
ವಿದ್ಯುನ್ಮಾಲಿ, ಮಳೆಯ ಅಳಿಯನಾಗಿ ಶೋಣಿತಾಪುರದಲ್ಲಿ ನೀನಿರಬೇಕು.
ಅಮ್ಮ, ನಾನು ಇಲ್ಲೇ ಇರ್ತೇನೆ.
ಆಯ್ತು ಆಯ್ತು. ಚಿತ್ತಾಮಿಯದ ಯಶ ಪ್ರಜ್ಞಾ ಆರೋಗ್ಯಂ ಪ್ರಾಪ್ತಿರಸ್ತು. ಹೋಗಿ ಓ
ಪುರೋಹಿತ್ರೆ, ನನಗೆ ಒಂದು ಮದುವೆ ಆಗ್ಲಿ ಅಂತ ಆಶೀರ್ವಾದ ಮಾಡಿ.
ಮದುವೆ ಆಗಿ ಅಂತಲ್ಲ, ಅಷ್ಟಪುತ್ರಿ ಪ್ರಾಪ್ತಿರಸ್ತು.
ಪುರೋಹಿತ್ರೆ, ಮದುವೆ ಆಗ್ಲಿಕ್ಕೆ ಬಾಕಿದೆಲ್ಲ ನಾನು ನೋಡ್ತೇನೆ.
ಹಾ ಆಯ್ತಪ್ಪ.
ಮಾಲಿನಿಯ ಮದುವೆ ವಿಜೃಂಭಣೆಯಿಂದ ನಡೆದು ಹೋಯಿತು. ಅವರ ದಾಂಪತ್ಯ ಜೀವನದ ಪ್ರತೀಕವಾಗಿ ಗಂಡು ಮಗನಿಗೆ ಜನ್ಮವನ್ನಿತ್ತಿದ್ದಾಳೆ. ಮಹಿಷ ಎನ್ನುವುದಾಗಿ ನಾಮಕರಣವನ್ನು ಮಾಡಿದ್ದೇವೆ. ಆದ್ರೆ ನನ್ನ ಆಸೆಯು ಆಸೆಯಾಗಿ ಉಳಿಯಿತಲ್ಲ, ಯಾರಲ್ಲಿ ಹೇಳುವುದು ಶಿವನೇ?